ಆಗುತ್ತೆ. ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಒಂದು ಸಾವಿರಕ್ಕೆ ಒಂಬೈನೂರು ಜನ ಹಿಂದಿಗಳು ಇರ್ತಾರೆ. ಸೊ ಇದು ಹೆಂಗೆ? ಯಾರು ಇಲ್ಲಿ ಸಮಾನವಾದ ಎಲ್ಲಿ ಅವಕಾಶ ಸಿಗ್ತಾ ಇದೆ? ಸಂವಿಧಾನಕ್ಕೆ ಎಲ್ಲಿ ನೀವು ಆದ್ಯತೆ ಕೊಡ್ತಿದ್ದೀರಾ ಯು ಪಿ ಎಸ್ ಸಿ ಅವರು ಅಥವಾ ಕೇಂದ್ರ ಸರ್ಕಾರದವರು? ಈ ಇರೋ ಪ್ರೆಸೆಂಟ್ ಗೌರ್ಮೆಂಟ್ ಅಂತ ಹಿಂದಿನ ಗೌರ್ಮೆಂಟ್ ಕೂಡ ನಡ್ಕೊಂಡ್ ಬಂದಿದ್ದಾವೆ. ಸೊ ಒಟ್ಟಾರೆ ನಮಗೆ ಮುಂದಿನ ಎಲೆಕ್ಷನ್ ಒಳಗಡೆ ನಾವು ಕನ್ನಡದಲ್ಲಿ I A S ಪರೀಕ್ಷೆ ಬರೀಬೇಕು ಅಷ್ಟೇ. ಆ ವಿಚಾರವಾಗಿ ನಾನು ಒಂದು ದಿಟ್ಟ ನಿರ್ಧಾರ ತಗೊಂಡಿದ್ದೀನಿ. ರಾಜ್ಯಾದ್ಯಂತ ಇದು ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಯೂಟ್ಯೂಬಲ್ಲಿ ಯಾವುದೋ ಒಂದು ವಿಡಿಯೋ ಬರುತ್ತೆ, ನೋಡ್ತೀರಾ, ಇನ್ಸ್ಪೈರ್ ಆಗ್ತೀರಾ, ಕನ್ನಡ ಅಂತ ಫಸ್ಟ್ ಲಕ್ಷಾಂತರ ರೂಪಾಯಿ ಕಟ್ಟಿ ಯಾವುದೋ ಒಂದು ಸಂಸ್ಥೆ ಬರ್ತೀರಾ, ಇಲ್ಲಿ ದುಡ್ಡು ಕಟ್ಟಿ ನಿಜಲೂ ಸಾವಿರಾರು ಜನ ದುಡ್ಡು ಕಟ್ಟಿ ಅದ್ರಲ್ಲಿ ಒಂದು ಒಬ್ಬ ಒಬ್ಬ ಆದ್ರೆ ಗ್ರೇಟ್. ಅದು ವರ್ಷ ಹತ್ತು ವರ್ಷದಲ್ಲಿ ಐದು ವರ್ಷದಲ್ಲಿ ಒಬ್ಬ ವರ್ಷಕ್ಕೆ ಒಬ್ಬ ಆದ್ರೆ ಗ್ರೇಟ್ ಅನ್ಕೊಂಡಿದ್ದೀನಿ. ಅಷ್ಟು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ತಂದೆ ತಾಯಿ ಯಾರೋ ಇನ್ಸ್ಪೈರ್ ಆಗ್ಬಿಟ್ಟು ವಿಡಿಯೋ ನೋಡ್ತವೆ, ಅವರು ಖುಷಿ ಆಗ್ತಾರೆ. ಯಾರೋ ಬಂದು ಇಲ್ಲಿ ಹೇಳ್ತಾರೆ, ಒಂದು ಸಂಸ್ಥೆ ಬಂದು ಇಲ್ಲಿ ಒಂದು ಲಕ್ಷ ಎರಡು ಲಕ್ಷ ಫೀಸ್ ಕಟ್ಟಿ ಹೋಗ್ತೀರಾ, ವರ್ಷಕ್ಕೆ ಫೀಸಿನ ಎರಡು ಲಕ್ಷ ಒಂದು ಒಂದೂವರೆ ಲಕ್ಷ ಫೀಸ್ ಎರಡು ಮೂರು ಲಕ್ಷ ಖರ್ಚು ಮಾಡ್ಕೊಂಡು ಕೊನೆಗೆ ಅಯ್ಯೋ ಒಂದು ವರ್ಷ ಎರಡು ವರ್ಷ ಓದ್ ಸುಮ್ಮನೆ ಆಗ್ಬಿಡ್ತಾರೆ ಪಾಪ. ಆದ್ಮೇಲೆ ಓದ ಓದಕ್ಕಾಗಲ್ಲ, ಕಷ್ಟ ಇದೆ. ಸ್ಟೂಡೆಂಟ್ಗಳು ಆಮೇಲೆ ಮನೆಗೆ ಹೋಗಿ ಮತ್ತೆ ಏನು I A S ಓದ್ತೀನಿ ಅಂತ ಹೋದ ಬಂದ ಅದೊಂದು ಫೀಡ್ಬ್ಯಾಕ್ ಕೆಟ್ಟದಾಗಿರುತ್ತೆ. ಸೊ ಹಾಗಾಗಿ ಮಿಸ್ಗೈಡ್ ಮಾಡಬೇಡಿ. ಯೂಟ್ಯೂಬ್ ಅಲ್ಲಿ ಯಾರು ತಮ್ಮ ಕನ್ನಡದಲ್ಲಿ I A S pass ಮಾಡಿದ ಮೊದಲ ವ್ಯಕ್ತಿ ಎಲ್ರಿ ಕನ್ನಡದಲ್ಲಿ ಮಾಡಿದ್ದಾರೆ, ಕನ್ನಡದಲ್ಲಿ ಅವರು ಅರ್ಥ ಮಾಡ್ಕೊಂಡು ಬರೆದಿರೋದು ಇಂಗ್ಲೀಷ್ನ ಹಿಂದಿನ ಓದಿ, ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆ ಇಲ್ಲ, ಅದನ್ನ ಕ್ಲಿಯರ್ ಆಗಿ ಹೇಳಿ.